ಬಿಡು
ಕನ್ನಡದಲ್ಲಿ ಮಾತಾಡೋ ಇಷ್ಟೊಂದು
ಕನ್ನಡದಲ್ಲಿ
ಎಷ್ಟ್ ಜನಕ್ ಮಾಡಿದೀರ
ಇಷ್ಟನಕ್ ಮಾಡಿದ್ಯಾ ಆ
ಏ ಇಲ್ಲಗಣ ಅದು ಆವಾಗ ಆವಾಗ ಇದು
ಆ? ಯಾವಾಗ್ಲೂ ಆ ಹುಡ್ಗಿ ಯಾರೋ ಗೊತ್ತಿಲ್ಲ ಅಂದೆ
ಅಲ್ಲಪ್ಪ ಎಷ್ಟ್ ಜನಕ್ ಮಾಡಿದ್ಯಾ ಒಂದೇ ಹುಡುಗಿಗ ಇಬ್ರಿಗ ಅದೊಂದೇ ಹುಡುಗಿಗೆ
ಅಲ್ಲ ಅಲ್ಲ ಒಂದೇ
ನಿನ್ನನ್ನು ಹೊಡಿಯಕ್ಕೂ ಆಗಲ್ಲ ಬಿಡಿ.
ಬಿಡಿ ಬ್ರೋ ಬಿಡಿ ಮಾಮ, ಪೊಲೀಸ್ ಅವ್ರು ಬರ್ತಾ ಇರ್ತಾರ.
ಈ ಕಚಡ ಕಂತ್ರಿ ನನ್ನ ಮಗನೇ, ಈ ಚಂದಾಪುರದಲ್ಲಿ ಒಂದು ಏಳನೇ ಕ್ಲಾಸ್ ಸೋತಾರ ಹುಡುಗಿನ ಇವನೇ ಒಪ್ಕೊಂಡಿದ್ದಾನೆ. ಮಲ್ಗಾಣ ಬಾ ಅಂತ ಕರೆದು ಕೈ ಹಿಡಿದು ಐಸ್ ಕ್ರೀಮ್ ಕೊಡ್ಸಿ ಐವತ್ತು ರೂಪಾಯಿ ಕೊಟ್ಬಿಟ್ಟು ಯಾರಿಗೂ ಹೇಳ್ಬೇಡ ಅಂತ ಎದುರಿಸಿ ಬದರಿಸಿ ಕಳ್ಸಿದಾನೆ. ಒಂದೇ ದಿನದಲ್ಲಿ ಮೂರ್ ಸತಿ ಅಟೆಂಡ್ ಮಾಡಿದ್ರೆ ನಾಯಿ ಇವ್ನು. ಏನಂತ ಅಂದೆ ಕನ್ನಡದಲ್ಲಿ ಹೇಳಿ. ಅರ್ಥ ಆಗಿಲ್ಲ
ಏನೇ
ಮಲ್ಕೊಂತೀನಿ ಅಂತ ಕರ್ದ್ನಂತೆ
ಕನ್ನಡದಲ್ಲಿ
ಬನ್ನಿ ಮಲ್ಗೋಣ ಅಂತ ಕರೆದ ಹುಡುಗಿನ.
ಹಾ
ಏನಕ್ಕೆ ಕರೆದ ಹುಡುಗಿನ?
ಅದೇ
ತಪ್ಪಾಯ್ತು
ಅಲ್ಲ, ತಪ್ಪಾಯ್ತಲ್ಲ.
ಗುರು ಗುರು, ರಿಲ್ಯಾಕ್ಸ್ ರಿಲ್ಯಾಕ್ಸ್.
ಹೊಡಿ ಹಾಕೋಗಿ
ಎಷ್ಟು ಎಷ್ಟು ಕತ್ಲಾಗಿತ್ತ? ಎಷ್ಟು ಗಂಟೆಯಲ್ಲಿ?
ಎಲ್ಲಗಣ ಬೆಳಕಿನಲ್ಲಿ.
ನನ್ ವಯಸ್ಸಾಗಿತ್ತು ಕತ್ಲಾಗಿತ್ತು, ನಾಟಕ ಆಡ್ಬೇಡ ಮಗನೇ.
ಮಾಮ ಮಾಮ, ಬಿಡ್ರಿ.
ಗೊತ್ತಿಲ್ಲ ಅಂದೆ.
ಹೊಡೆದ್ರೆ ಹೋಗ್ಬಿಡ್ತಾನೆ ಬಿಡಿ ಮಂಜೇಶ್
ಆ? ಗೊತ್ತಿಲ್ಲ ಅಂದೆ.
ಮಾಮ.
ಏಯ್, ಗೊತ್ತಿಲ್ಲ ಅಂದಲ್ಲ.
ಬಿಡಿ ಬಿಡಿ ಮಾಮ ಮಾಮ, ಬಿಡ್ರಿ ಮಾಮ, ಬಿಡ್ರಿ ಮಾಮ, ಬಿಡ್ರಿ ಮಾಮ.
ಏನ್ ಸತ್ತೈತ ನಿನ್ ಇಂತ ಇರ್ಬಾರ್ದು. ಏ ಮಗನೇ ಮಲ್ಕೋಬ ಅಂತ ಕರ್ದ.
ಏ ಅಣ್ಣ ಸ್ಟೇಷನ್ ಬಿಡ್ರಿ ಸರಿ ಸ್ಟೇಷನ್
ಯಾರ್ ಚೌಟ್ರಿ ಅವ್ರು ಇವಾಗ ಹೇಳ್ರಣ ಇಲ್ಲ ಅಂದಲ್ಲ, ಮಲ್ಕ ಮಲಗಣ ಬಾ ಅಂತ ಕರ್ದೆ ಅಷ್ಟೇ ಅಂತ. ಇವಾಗ ಹೇಳ್ರಿ, ನಿಮ್ ವಯಸ್ಸು ಮಾತಾಡಿದ್ರಲ್ಲ ಈಗ
ಭಯ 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 ಸ್ಟೇಷನ್
ಮಾಮ, ಬೇಡ ಮಾಮ, ಎಲ್ಲರ ಮುಂದೆ ಬೇಡ.
ಇರೋ ನಿಮಿಷ
ಬಿಡ, ಬಿಡ, ಈ ನಿಮಿಷ ಬಿಡ ಈಗ. ಬಿಡ ಆಯ್ತು ಅಲ್ಲ ಬಿಡ ಆಯ್ತು ಒಂದ್ ನಿಮಿಷ ಬಿಡ
ಮಾಮ ಮಾಮ
ಮೂಳೆ ಹುಟ್ಟಿದಲ್ಲಿ ಹಾಕ್ಬೇಕು ನೀನು ಬಟ್ಟೆ ಬಿಚ್ಚು
ಅವ್ರನ್ನ ಕರ್ಸು
ಏನ
ಏ ಅಪ್ಪ ಬಿಡ ಬಟ್ಟೆ ಬಿಚ್ಚು ಏಯ್. ಬಿಡ ಏನ್ ನಿನ್ನೆ ಉಳಿಯಲ್ಲ ಮಾಡಲ್ಲ ಬಟ್ಟೆ ಬಿಚ್ಚು
ಮಾಮ
ಬೈ ಒಂದ್ ನಿಮಿಷ ಬೈ ಅದೇ ತರ ಬುದ್ಧಿ
ಕಚಡ ನನ್ನ ಮಗನೇ ಬಿಚ್ಚ
ಆ ಹುಡುಗಿಗೆ ಹೇಳಿರೋದು.
ಕಲಿಬೇಕಾ ಬೇಡ ಇವಾಗ ಇವಾಗ ಜನ ಬುದ್ಧಿ ಕಲಿಬೇಕಾ ಬೇಡ ಇವಾಗ.
ಅಂತ ಹೇಳಿದ್ ನಾನು ಬಿಚ್ಚ, ಬಟ್ಟೆ ಬಿಚ್ಚು ದಯವಿಟ್ಟು ಪೇರೆಂಟ್ಸ್ ಹೇಳ್ದ ಎಲ್ಲಾರ್ಗು ಹೇಳ್ತಾ ಇದೀನಿ, ಫಸ್ಟ್ ನಿಮ್ ಮನೆಗಳ ಹತ್ರ ಆದಾಗ ಎದುರ್ಕೊಳ್ಳೋದ್ ಬಿಡಿ ಫಸ್ಟ್. ಇಂಥ ನಾಯಿಗಳ ಚುಪ್ಪಿ ತಗೊಂಡ್ ನೋಡ್ಬಿಟ್ಟು ನೀವೇ ಹೊಡ್ಸಾಯ್ಸಿ ಜೈಲ್ಗೆ ಹಾಕ್ಸಿರಿ. ಬಿಟ್ಟು ಬಿಟ್ಟು ಹಾಳಾಗ್ತಾ ಇದ್ದಿಲ್ಲ.
ಏನ್ ಮನ್ಸಪ್ಪ ನಿನ್ ಏಜ್ ಏನು? ನಿನ್ನ ನಿನ್ನ ನಿನ್ನ
ಎಷ್ಟು ಅನುಭವಿಸೋಳು ಗೊತ್ತಾ ಹುಡುಗಿ?
ಸ್ಕೂಲಕ್ಕೆ ಪೋಯ್ ದಿಗಲ್ ಕೊಡ್ತಾ కదా
ಸ್ಕೂಲ್ ಹೋಗಲ್ಲ ಅಂತ ಇದ್ದಾಳಲ್ಲಪ್ಪ.
ఎందరికి చేసిండవు చెప్పు ఫోను.
ఎవరికెళ్ళాలన్నా ಆ ಹೋಗ್ಬಿಟ್ಟೆ.